To Lishika's travelling vlogs. ಏನಪ್ಪ ಇವತ್ತು ಹಿಂಗೆ ಬಂದು ನಿಂತ್ಕೊಂಡಿದ್ದೀನಿ ಅಂತ ನೋಡ್ತಿದ್ದೀರಾ? ಎಕ್ಸೈಟ್ಮೆಂಟ್, ಫುಲ್ ಎಕ್ಸೈಟ್ಮೆಂಟ್. ಮುಂದೆ ಹೋಗ್ತಾ ಹೇಳ್ತೀನಿ ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿ. ಬನ್ನಿ ಹೋಗೋಣ. ಇಲ್ಲಿ ನೋಡಿ ನೋಡಿ ಮೇಕಪ್ ಮಾಡಿಸ್ಕೋತಿದ್ದೀನಿ. ಮೇಕಪ್ ಮಾಡ್ತೀರಾ ಇವರೇ, ಮೇಕಪ್ ರಾಣಿ. ಈಗ ಚೆನ್ನಾಗಿ ಕಾಣ್ತಾ ಇದ್ದೀನಾ, ಚೆನ್ನಾಗಿ ಕಾಣ್ತಾ ಇದ್ದೀನಾ ಇಲ್ಲ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಈಗ ನಾನು ಹೋಗ್ತಾ ಇರೋದು ತುಂಬ ಅಪರೂಪದ ಫಂಕ್ಷನ್ನು, ಅಂದರೆ ಎಲ್ರಿಗೂ ಸಿಕ್ಕಿರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಹೇಳ್ತೀರಿ ಎಲ್ಲಿ ಏನು ಅಂತ. Wait and watch. Finally ನನ್ನ ಮೇಕಪ್ ಅಂತೂ ಮುಗೀತು. ಅವಳು ಬರಲ್ಲ ಅಂತ ಹೋದ್ಲು ಅವಳು, ಮೇಕಪ್ ಮಾಡೋಳು ಅವಳ ಅಜ್ಜಿ ಬರಲಿಲ್ಲ ಅವಳು. ನೋಡಿ ಹೆಂಗೆ ಅಳ್ಳಾಕ್ಬಿಟ್ಟು ಹೋಗಿದ್ದಾಳೆ. ಒಂದು ಸ್ವಲ್ಪ ಕಾಣ್ತಾ ಇದೆಯಾ ಎಷ್ಟು ಗಲೀಜು ಮಾಡ್ಕೊಂಡಿಟ್ಟಿದ್ದಾಳೆ ನೋಡಿ. ಒಬ್ಳಿಗೆ ಮೇಕಪ್ ಮಾಡಕ್ಕೆ ಇಷ್ಟೆಲ್ಲ ಮಾಡಿಟ್ಟೋಗಳ. ನಮ್ಮನೆ ನಮ್ಮ ಡುಮ್ಮ ಒಬ್ಬ ಬಂದ,
ಡುಮ್ಮ ಡುಮ್ಮ ಎಲ್ಲ ಇಲ್ಲ ತಗ, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊ.
ಯಾವ್ದಿಲ್ಲ ಚಪ್ಪಲಿ ಇಲ್ಲಿ ತನಕ ನಾನೇ ದೇವಮನೆ ತನಕ ನೋಡಿ.
ಏ ಅದೇ ಅದೇ ಎನ್ ಎಸ್ ಆಫೀಸ್ ಹತ್ರ.
ಇದು ನನ್ನ ಮಗ ನೋಡಿ, ನನ್ನ
ಹಾ,
ಎನ್ ಎಸ್ ಆಫೀಸ್ ಹತ್ರ ತಾನೆ?
ಮಗ, ಅದು ನನ್ನ ಬಾವ,
ಚೆನ್ನಾಗಿಲ್ಲ ನಾನು. ಆಯ್, ಬಟ್ಟೆ ಹಾಕೊಂಡಿಲ್ಲ ಅಲ್ಲಿ.
ಇನ್ನೊಂದು ಇನ್ನೊಬ್ರಿದ್ದಾರೆ,
ಶೂಸ್ ಚಪ್ಪಲಿ ಹಾಕೊಂಡು ನೋಡ್ತಿದ್ಯಾ?
ಇದು ನಮ್ಮ ಅಕ್ಕ. ಹಾಯ್ ಹಾಯ್ ಅಂತೆ. ಅಂದರೆ ನಾನು ಓದಿರೋ ಸ್ಕೂಲಲ್ಲಿ, ಸ್ಕೂಲಿಗೆ ಆ್ಯಕ್ಚುಲಾಗಿ ನಾನು ಬಂದಿರೋದು, ಓದಿರೋ ಸ್ಕೂಲು ಅಂದರೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವ. ಸೊ ಇದು Yelahanka government school, tenth tenth standard ನಂದು. ಕಡೆ ಈ ಥರ ರೆಡಿ ಇದೆ ಆ್ಯಕ್ಚುಲಾಗಿ.
ನಾನು ಫೈನಾನ್ಷಿಯಲ್ ಅನಲಿಸ್ಟ್ ಎಚ್ ಪಿ ಅಲ್ಲಿ. ಅಲ್ಲೇ ಇದ್ದೀನಿ ನೈನ್ಟೀನ್ ಇಯರ್ಸ್ ಇಂದ. ಹಾ.
ನಮ್ಮ ಸ್ಕೂಲು ನಮ್ಮ ಸ್ಕೂಲು ನಮ್ಮ ಫ್ರೆಂಡ್ಸ್ ಇವರು ಎಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲರೂ ನಮ್ಮ ಫ್ರೆಂಡ್ಸ್.
एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशाय।
ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಶುರು ಆಗಿದೆ. ಟೀಚರ್ಸ್ ಎಲ್ಲ ಬಂದಿದ್ದಾರೆ. ನಮ್ಮ ಟೀಚರ್ಸ್ ಆಕ್ಚುಲ್ ಆಗಿ I am teachers.
ಈಗ ಎಲ್ಲ ಭಾವಿಸಿದ್ದೀನಿ. ಈಗ ಕಾರ್ಯಕ್ರಮದ ಆರಂಭ ಆಗುತ್ತೆ. ಹಾಗೂ ಇಪ್ಪತ್ತೈದು ವರ್ಷ.
ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ ನೀಡಯ್ಯ ಬಾಳೆಲ್ಲ ಬೆಳಗುವ.
ದಯವಿಟ್ಟು ಚಪ್ಪಾಳೆ ಮೂಲಕ ಈ ಜ್ಯೋತಿಯನ್ನು.
ಜೋರಾದ ಚಪ್ಪಾಳೆಯನ್ನು ನೋಡಬೇಕು.
ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ.
ವಿದ್ಯಾರ್ಥಿಗಳಲ್ಲ, ಒಬ್ಬ ಗೌರವಾನ್ವಿತ ಭಾರತದ ಸತ್ಪ್ರಜೆಗಳಲ್ಲ ಅಲ್ಲ, ಎಲ್ಲರೂ ಕೂಡ ಸಾಧಕರಂತ ಹೇಳಿ. ಓ, ಮಳೆ ಅನ್ನೋದು ಶುಭ ಸೂಚಕ. ಇವತ್ತೊಂದು ಶುಭ ಸಂದರ್ಭದಲ್ಲಿ ನನ್ನನ್ನು ಕರಿತಾ ಇದೆ, welcome ಮಾಡಿರೋದೇ ಡ್ರಿಸ್ಲಿಂಗ್ ಮಳೆ. ತುಂಬ ಸಂತೋಷವಾಗಿ ಪುನಃ ಪುನಃ ನೆನ್ಪು ಮಾಡಿಕೊಂಡು ಬಲಗಾಲ ಹಾಕಿ ಒಳಗಡೆ ಬಂದೆ. ಇಲ್ಲಿ ಬಂದರೆ ನಿಮ್ಮ ಆ welcome ಇದೆ ಅಲ್ಲ, ನಿಜವಾಗಿ ಈ ಪ್ರೊಫೆಷನ್ ಅಷ್ಟು ಅದ್ಭುತ ಪ್ರೊಫೆಷನ್ ಯಾವುದೂ ಇಲ್ಲ. ಅಷ್ಟು ಸಂತೋಷ ಅನಿಸ್ತು. ನೀವು ಬಂದು ನಮ್ಮನ್ನ ನಮ್ಮ ಕಾಲಿಗೆ ಬೀಳ್ತಾ ಇದ್ದೀರಿ. ಇದು ನಿಜವಾಗಿಯೂ ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅಷ್ಟೊಂದು ಭಯ.
Tenth A section teachers.
Okay okay, ಇದ್ದಾರೆ ಇದ್ದಾರೆ. ಓಕೆ ಡನ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಹಲೋ, ಈ ಕಡೆ ಬಂದ್ಬಿಡಿ ಪ್ಲೀಸ್. ಟೆಂತ್ ಬಿ ಸೆಕ್ಷನ್ ಅಲ್ಲಿ ಬರೀ ಹುಡುಗಿರೇ ಮಾತ್ರನೇ ಇದ್ದಿದ್ದು, ಸಿ ಸೆಕ್ಷನ್ ಅಲ್ಲೂ ಹುಡುಗಿರೇ ಇದ್ದಿದ್ದು, ಟೆಂತ್ ಡಿ ಮಾತ್ರ. ಈಗ ಫೋಟೋ ಸೆಕ್ಷನ್ ಐತಿದೆ, ಪ್ಲೀಸ್ ಎಲ್ಲಾರು ಫೋಟೋ ಕಡೆ ನೋಡಿ, ಎಲ್ಲ ನಗ್ತಾ ಇರಿ, ಕಣ್ಮುಚ್ಬಿಡಿ ಪ್ಲೀಸ್, ಸ್ಮೈಲ್,
ಅಲ್ಬಿಡಿ.
ಗುಡ್. ಈಗ next tenth C section.
Photo photo ತೆಗ್ದಿದ್ದೀನಿ ನೋಡ್ದ.
Guys, tenth C tenth D section ಯಾರು ಬಂದಿಲ್ಲ, ಇವಾಗ ಹುಡುಕ್ಬೇಕು. ಹಾ, ಈಗ ನೋಡಿ ಕಳೆ ಬಂತು ಅದಕ್ಕೆ.
ಹಲೋ, ಮಕ್ಕಳು ಎಲ್ಲಾರನ್ನೂ ಕರ್ಕೊಂಬಂದಿದ್ರು. ಫ್ಯಾಮಿಲಿ ನಿಮಗಿನ್ನ ಗಲಾಟೆ ಜಾಸ್ತಿ ಆ ಮಕ್ಕಳು ಮಾಡ್ತವೆ ಅಂತ ನಾನು ಅನ್ಕೊಂಡಿದ್ದೆ ಹಿಂಗೆ ಫೋಟೋ ತೆಗಿಯುವಾಗ. ಆದರೆ ಮಕ್ಕಳೇ ಭಾಳ ಸೈಲೆಂಟ್ ಆಗಿದ್ದರು. ಅವರಪ್ಪ ಅವರಮ್ಮಂದಿರೇ ಗಲಾಟೆ ಮಾಡ್ತಾಯಿದ್ರು. ಇಷ್ಟು ಮಾಡಿದಾಗ ನೀವು ಅಷ್ಟೇ ನಿಮ್ಮ ಮಕ್ಕಳನ್ನು ಜೊತೆಯಲ್ಲಿ ನಿಮ್ಮ ಹೆಂಡತಿನ ಎಲ್ಲರೂ ಕರ್ಕೊಂಬಂದ್ರೆ ಭಾಳ ಕುಟುಂಬ ದೊಡ್ಡದಿರುತ್ತೆ, ನಮಗೂ ಪರಿಚಯ. ಅವ್ರು ನಿಮಗಿನ್ನ ತೀಟೆ ಮಾಡ್ತಾರೆ, ಇನ್ನೂ ಚೆನ್ನಾಗಿ ಮಾಡಿ, ಇನ್ನೂ ಚೆನ್ನಾಗಿ ಓದ್ತಾರೆ. ಏನು.
Ready? Tenth C section photographer. ಈಗ tenth C section photo section ನಡೀತಾ ಇದೆ.
ಟೆಂತ್ ಡಿ ಕಲರ್ಫುಲ್ ಅಂದರೆ ಎಲ್ಲ ಒಂದೇ ಕಲರ್ ಇದೆ, ಎಲ್ಲೆಲ್ಲೋ ಒಂದೊಂದು ಕಲರ್ ಮಿಸ್ ಇದೆ ಡ್ರೆಸ್ಸಸ್. ಸರ್ ಕೇಳಿಸ್ತಿದೆಯಾ ಇಲ್ಲೋ ಗೊತ್ತಿಲ್ಲ, ಹೇಳ್ತಿದ್ದೀನಿ.
ಏನೋ ಅನ್ನೋ ರೀತಿನಲ್ಲಿ ನಮಗೆ ಭಾಸವಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಒಂದು ಪ್ರೀತಿ, ನಿಮ್ಮೆಲ್ಲರ ಒಂದು ಹಾರೈಕೆ.
ಸಿ ಎಚ್ ಎಂ
ಅಂದಾದ ಚಂದಾದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮೈಕಾರ ಮಾದೇವಿ ಚೆಲ್ಲಿದರು ಮಲ್ಲಿಗೆಯ. ರಾಜ ತಂಗಿ ನೀನು ಬಂದೆ ಒಂದು ಒಮ್ಮೆ ಬರುವುದು ನಮಗೆ ಯೋಗ್ಯತೆ ಒಂದೇ.
ದೇವಸ್ಥಾನ ಆಗಿತ್ತು ನಮ್ಮ ಕ್ಲಾಸ್ ಆವರಣದಲ್ಲಿ. ಊಟ ಮಾಡ್ತಾ ಇದೀವಿ.
ಹಾದಿ ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ವೇದಿಕೆಯಲ್ಲಿ ಗೊಂದಲ ಆಗದ್ ಬೇಡ.
ರಜತ ಮಹೋತ್ಸವ ಫಿನಿಶ್ ಆಗಿದೆ. ಸೊ ನನಗೆ ಕೆಲವು ಎಷ್ಟು ಕವರ್ ಮಾಡೋಕ್ಕಾಯ್ತೋ ಅಷ್ಟು ಕವರ್ ಮಾಡಿದ್ದೀನಿ. ಮಾತಾಡೋಕ್ಕಂತೂ ನಿಜ ಆಗಿಲ್ಲ, ತುಂಬ ಕ್ರೌಡ್ ಇತ್ತು, ತುಂಬ ಕಷ್ಟ. ಅಂದರೆ ಮಾತಾಡೋಕ್ಕೆ ಸ್ವಲ್ಪ ಅದೇ ಇದ್ರಲ್ಲಿ ವಾಯ್ಸ್ ಏನು ಕೇಳೋಕ್ಕಾಗ್ತಿ ಕೇಳಿಸ್ಕೊಳಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ನಾನು ಅಲ್ಲೇನು ಮಾತಾಡಲಿಲ್ಲ. ಕ್ಲೋಸ್ ಮಾಡೋದು ಮನೆಗೆ ಬಂದು ಕ್ಲೋಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅಲ್ಲಿ ತುಂಬ ಮಳೆ ಬರ್ತಾಯಿತ್ತು, ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು, ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ. ಮತ್ತು ಈ ಬ್ಯಾಟ್ರಿನೂ ತುಂಬ ಕಡಿಮೆ ಇತ್ತು. ಹಾಗಾಗಿ ಇಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇಪ್ಪತ್ತೈದು ವರ್ಷ ಆದಮೇಲೆ ಇಪ್ಪತ್ತೈದು ವರ್ಷ ಆದಮೇಲೆ ಇವಾಗ ನಾವು ಮೀಟ್ ಆಗಿರೋದು, ಟೆಂತ್ ಸ್ಟ್ಯಾಂಡರ್ಡ್ ಆದಮೇಲೆ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಆಗಿರೋದು. ಸೊ ತುಂಬ ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you, thank you so much. Take care, bye bye.